ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. ಇದು ಎಷ್ಟು HP tractor ಐತಿ, ಯಾವ್ದು ಐತಿ ಮತ್ತು ಅದ್ರ ಮಾಡಲ, ರೇಟ, ಏಜೆಂಟ್ರದ್ದು ಮೊಬೈಲ್ ನಂಬರ, ಟ್ರ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಚಾಲ್ತಿದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB Tractor YouTube channel video ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ಗೆಳೆಯರಿಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು New Holland 3600-2 second hand tractor ಅಷ್ಟ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. 2018 ಮಾಡಲ್ ಐತಿ ಗೆಳೆಯರದು. 50 HP tractor ಬರ್ತೈತಿ ಗೆಳೆಯರದಕ್ಕೆ. ಲೋನ್ ಕೂಡ ಅವೈಲೇಬಲ್ ಐತಿ. ಬರೀ ನೀವು 50,000 ರೂಪಾಯಿ ಕಟ್ಟಿ ಉಳ್ದು ಲೋನ್ ಸಹ ಮಾಡಿಸ್ಕೋಬೋದು. ಪ್ರೈಸ ವಿಡಿಯೋ ಎಂಡಿಗೆ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿರಿ ಸ್ಕಿಪ್ ಮಾಡದೆ. ಮತ್ತು ನಿಮಗೆ ಭೀ second hand tractor, trailer, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ ಗೆಳೆಯರದ. ನ್ಯೂ ಹಾಲೆಂಡ್ 3600-2ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2018 ಮಾಡಲ್ ಐತಿ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ, ಹಿಂದಿಂಗೆಲ್ಲ ವೇಟ್ ಅದಾವ, ಟೈರ್ ಕೂಡ ಕಂಡೀಷನ್ ಅದಾವ. ನೀವು ತೊಗೋತೇವಂದ್ರೆ ಓನರ ಸರ್ವಿಸಿಂಗ್ ಸಹ ಎಲ್ಲ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಪ್ರೈಸ್ ಗೆಳೆಯರ ಬರೀ ₹5,70,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ ಪ್ರೈಜ್ನ್ಯಾಗ ಗೆಳೆಯರ. ಲೋನ್ ಕೂಡ ಅವೈಲೇಬಲ್ ಐತಿ. 50,000 ರೂಪಾಯಿ ಕಟ್ಟಿ ಉಳ್ದು ಲೋನ್ ಸಹ ಮಾಡಿಸ್ಕೊಂಡ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.